ರೈತರ ಚಳವಳಿಗೆ, ರೈತರ ಚಳವಳಿಗೆ ಏನೇ ಬರಲಿ, ಏನೇ ಬರಲಿ, ಇಡೀ ಕಲಬುರಗಿ ಜಿಲ್ಲೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇದೆ. ತಾವೆಲ್ಲರೂ ಯಾವುದೇ ಕಾರಣಕ್ಕೂ ಯಾರು ವೈಲೆನ್ಸ್ ಮಾಡುವುದಿಲ್ಲ. ರೈತರು ಯಾರು ಮಧ್ಯವರ್ತಿಗಳಲ್ಲಿ ಪ್ರವರ್ತಿಸಿದ್ರೆ ಅದು ಪೊಲೀಸರು ಎಸ್ ಬಿ ಆರ್ ನೆನಪಿರ್ಬೇಕು ನಿಮಗೆ. ನಿಮ್ಮ ಕರ್ತವ್ಯ ನಾವು ಅಡ್ಡಿ ಹಾಕಿದ್ರೆ ನಿಮ್ಮನ್ನ ನಾವು ಕರ್ತವ್ಯದಿಂದ ವಜಾ ಮಾಡುತ್ತೇವೆ. ಇವತ್ತು ರೈತರು ಬಂದ್ರೆ ನೀವು ನಿಮ್ಮ ತಂದೆ ಸಾಮಾನ್ಯರು. ಇವತ್ತು ರೈತರು ಈ ದೇಶದ ಮಾಲೀಕರಪ್ಪ. ರೈತರು ರೈತ ಅಂದರೆ ಕರ್ನಾಟಕ ಇವತ್ತು ಸಂಪೂರ್ಣ ಮಳೆಯಿಂದ ಮೂರು ತಿಂಗಳ ಸತತ ಮಳೆ ಬಂದು ರೈತರು ಸಂಪೂರ್ಣ ಹಾಳಾಗಿದ್ದಾರೆ. ಚುನಾವಣೆ ಬಂದ್ರೆ ಗಲ್ಲಿ ಗಲ್ಲಿ ತಿರುಗಾಡ್ತಾರಪ್ಪ, ನಿಮ್ಗೆ ಏನಾರ ಮಾನ ಮರ್ಯಾದೆ ಇದೆಯಾ? ಏನ್ ನಿಮ್ ಬರೀ ಓಟ್ ಬೇಕಾ? ಓಟ್ ತಗೋರಿ ಕೊಡ್ತೀವಿ. ಎಪ್ಪತ್ತೊಂಬತ್ತು ವರ್ಷದಿಂದ ಓಟ್ ಕೊಟ್ಕೊತ ಬಂದು ನಿಮ್ಗೆ ನಮ್ಗೆ ಏನಾದ್ರೂ ನೀವು ಮಾಡಿದ್ದೀರ? ನಾಚಿಕೆ ಬರಲ್ಲ ನಿಮ್ಗೆ ಅನ್ನ ತಿನ್ನಕ್ಕೆ? ಏ ಸುಮ್ಕೊಡಪ್ಪ, ನಿಮ್ಗೆ ಊಟ ಮಾಡಕ್ ನಾಚಿಕೆ ಬರಲ್ಲ? ನೋಡ್ರಿ, ಎಲ್ಲ ನಮ್ಮ ಮಾಧ್ಯಮ ನಮ್ ಜೊತೆ ನಿಂತವ್ರು ಯಾರಪ್ಪ ಅಂದ್ರೆ ಮಾಧ್ಯಮ ಮಿತ್ರರು. ಯಾವತ್ತು ನಮ್ ಬೆನ್ನಿಗಿರ್ತಾರ ಅವರು. ನಮ್ಮ ಉಳಿಸ್ತಕ್ಕಂಥ ಕೆಲಸ ಇಡೀ ದೇಶಕ್ಕೆ ತೋರ್ತಕ್ಕಂಥ ಕೆಲಸ ಮಾಡೋರಪ್ಪ ಅಂದ್ರೆ ಯಾರಪ್ಪ ಅಂದ್ರೆ ಅದು ಮೊಟ್ಟ ಮೊದಲನಾಗಿ ಮಾಧ್ಯಮದವರು. ನಮ್ಗ ಕಾಯೋದು, ನಮ್ಗೆ ಉಳಿಸ್ತಕ್ಕಂಥ ಕೆಲಸ ಮಾಡೋದು ಯಾರಪ್ಪ ಅಂದ್ರೆ ಇದೇ ಮಾಧ್ಯಮ ಮಿತ್ರರು ನಮ್ದು. ಇದೇ ಮಾಧ್ಯಮ ನಮ್ಮ ನಮ್ಮ ತಂದೆ, ನಮ್ಮ ಅಣ್ಣ ತಮ್ಮರು, ಇದೇ ಮಾಧ್ಯಮ ನಮ್ಮ ತಂದೆಯ ಮಕ್ಕಳು. ಇವರೆಲ್ಲರೂ ಸ್ವಾಭಿಮಾನ ಮಕ್ಕಳು ಇವರು. ಇವ್ರು ಯಾಕಂದ್ರೆ ಅನ್ನ ತಿಂತಾರ. ಇವ್ರು ಯಾರ ಮನೆಯಿಂದ ಬಂದಿರೋದು ಅವ್ರಿಗೆ ಗೌರವ ಇದೆ. ಯಾವ ಅಧಿಕಾರಿ ನಾವು ತೆರಿಗೆ ಕಟ್ಟಿ ಸಂಬಳ ತಗೊಂಡು ಏ ಬಿಡ್ರಪ್ಪ ಹೋಗ್ಲಿ, ಏ ಏನಪ್ಪ ಅಧಿಕಾರಿ ನಿನಗೆ ಮರ್ಯಾದಿಲ್ವಾ? ಯಾರು ನೀವು ನಮ್ಮನ್ನ ಸೇವೆ ಕೊಡ್ತಕ್ಕಂಥ ಅಧಿಕಾರಿಗಳು ನೀವು? ಯಾರು ಡಿ ಸಿ ಅವರು ಶಾಶ್ವತಲ್ಲ. ಡಿ ಸಿ ಇಲ್ದ ನಾವು ನಡಿಬಾರ್ದು, ತಹಸೀಲ್ದಾರಿಂದ ದೇಶ ನಡಿಬಾರ್ದು, ಮುಖ್ಯಮಂತ್ರಿಯಿಂದ ದೇಶ ನಡಿಬಾರ್ದು, ಆದ್ರೆ ರೈತರಿಂದ ದೇಶ ನಡಿಲಕ್ಕೆ ಸಾಧ್ಯ ಇಲ್ಲ. ಏನ್ ನಡೀತಾರೆ ದೇಶ? ಏನ್ ಅನ್ನ ಬಿದ್ದೆ ಏನ್ ಪೇಪರ್ ತಿಂತೀರ? ಏನ್ ಚೈನಾಕ್ ಹೋಗಿ ಪ್ಲಾಸ್ಟಿಕ್ ಅನ್ನ ಅಕ್ಕಿ ತಯಾರು ಮಾಡ್ತೀರಾ? ಇಲ್ಲ. ಅಂತ ಅಧಿಕಾರ ಇವತ್ತ ರೈತರ ಕೈಯಲ್ಲಿದೆ. ರೈತರಿಗೆ ಕೊಡ್ತಕ್ಕಂಥ ಕೆಲಸ ಅಧಿಕಾರ ನಾವು ಕೊಟ್ಟಿಪ್ಪ ನಿಮ್ಗೆ. ಯಾವ ನಾವು ದೊಡ್ಡ ಗಾಡಿ ತಗೊಂಡು ಬಂದು ಅವನಿಗೆ ಗಾಡಿ ಬರೋದು, ಯಾರು ಗಾಡಿ ಬೈಪಾಸ್ ಆಗ್ಬಾರ್ದು. ಗಾಡಿ ಈ ಸರ್ಕಾರಿ ಗಾಡಿಗಳು ಎಲ್ಲ ವೆಹಿಕಲ್ ಓಡಾಡ್ತಾವ, ಅದಕ್ಕೆ ಡೀಸೆಲ್ ಹಾಕೋರು ನಾವ. ಯಾರ್ದ್ರಿ ಸಂಬಳ ಅದು? ತೆರಿಗೆ ಕಟ್ಟಿ ನಮ್ದೇ ಸಂಬಳ ಅದು. ಡೀಸೆಲ್ ಅವ್ರ ಗಾಡಿ ಖರೀದಿ ಮಾಡಿ ದುಡ್ಡು ಅದು ನಮ್ದು. ಈ ವಿಧಾನಸೌಧ ಕಟ್ಟಿದ ಎಲ್ಲ ಈ ತೆರಿಗೆ ಕಟ್ಟಿದ ಹಣದಿಂದ ಕಟ್ಟಿದ್ದು. ನಿಮ್ದೆಲ್ಲರೂ ಇಲ್ಲಿ ಸುಪ್ರೀಂ ಯಾರು? ನೀವೆಲ್ಲ ಜನ ಸುಪ್ರೀಂ. ಇಂಗ್ಲಿಷ್ನಾಗ ಹೇಳಿದ್ರೆ ಡೆಮಾಕ್ರಸಿ ಅಂದ್ರೆ ಪ್ರಜಾಪ್ರಭುತ್ವ, ಪ್ರಜಾಗಳ ಪ್ರಭುಗಳು, ನಾವೇ ಈ ದೇಶದ ಮಾಲೀಕರು. ಅದಕ್ಕೆ ರೈತ ಎಂದರೆ ಭಾರತ, ಭಾರತ ಅಂದ್ರೆ ರೈತರು, ರೈತರು ಈ ದೇಶದ ಮಾಲೀಕರು.
ರೈತರು ಈ ದೇಶದ ಮಾಲೀಕರು, ರೈತ ಸಾಲಗಾರನೆಲ್ಲ ಸರ್ಕಾರವೇ ಬಾಕಿದಾರ, ಸಾಲ ನನ್ನದಲ್ಲ ಅಂತ ನಮ್ಮ ರೈತರು ಹೇಳ್ತಾರಪ್ಪ. ಸಾಲ ನಾವು ನಮ್ಮ ಸೇವೆ ಮಾಡಿಲ್ಲ, ಸಾಲ ನಿಮ್ಗೆಲ್ಲರೂ ಎಲ್ಲ ಕಡೆ ನಾವು ಸಾಲ ಸೂಲ ಮಾಡಿವಿ. ಅದಕ್ಕೆ ನಾವು ಸರ್ಕಾರ ಕೇಳಿದ ನಮ್ಮ ರೈತರು ಮಾಡಿದಂತ ಸಾಲ ಸಂಪೂರ್ಣ ಸರ್ಕಾರ ಮನ್ನಾ ಮಾಡಬೇಕು. ಏನ್ ಮಾಡ್ಬೇಕ್ರಿ? ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು, ನಮ್ದು ಮೊದಲನೇ ಬೇಡಿಕೆ ಇದೆ. ರೈತರ ಬೇಡಿಕೆ ಎರಡನೇದಾಗಿ ನಾವು ಮಾಡ್ತಕ್ಕಂತ ಇವತ್ತು ಬೆಳೆ ಪರಿಹಾರವನ್ನು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು.